ಬಕೆಟ್ ಹಿಡಿಯೋದು ಅದೆಲ್ಲ ನನಗೆ ಗೊತ್ತಿಲ್ಲ. ಈ ರೀತಿ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡೋದು it is not right. ಮಾಡಿದ್ದೀನಿ, ಝೀರೋ ಅನ್ನೋದು ಪ್ರೂವ್ ಮಾಡಿ.
ಬಿಗ್ ಬಾಸ್ ದಿನದಿಂದ ದಿನಕ್ಕೆ ಕಷ್ಟದ ಹಾದಿಯತ್ತ ಸಾಗ್ತಾ ಇದ್ದು, ಮನೆಯೊಳಗಿನ ಸ್ಪರ್ಧಿಗಳಿಗೆ ಪ್ರತಿ ವಾರವೂ ಹೊಸ ಹೊಸ ಚಾಲೆಂಜ್ಗಳು ಎದುರಾಗ್ತಾ ಇವೆ. ಇಂದಿದ್ದ ಹಾಗೆ ನಾಳೆ ಇಲ್ಲ. ಈ ಮನೆಯೊಳಗೆ ಯಾರು ಸ್ನೇಹಿತರೂ ಇಲ್ಲ, ಯಾರು ಶತ್ರುಗಳು ಇಲ್ಲ ಎಂಬುದು ಸಾಬೀತಾಗಿದೆ. ಈ ವಿಷಯವನ್ನ ಮತ್ತೊಮ್ಮೆ ಮನವರಿಕೆ ಮಾಡಿಕೊಡುವಂತಹ ಚಟುವಟಿಕೆಯನ್ನ ಸುದೀಪ್ ಅವರ ಸೂಪರ್ ಸಂಡೇ ವಿತ್ ಸುದೀಪ್ ಎಪಿಸೋಡ್ನಲ್ಲಿ ಸ್ಪರ್ಧಿಗಳ ಬಳಿ ಮಾಡಿಸಿದ್ದಾರೆ. ಒಂದು ಬೆಚ್ಚಪ್ಪವನ್ನ ನಿಲ್ಲಿಸಲಾಗಿದೆ. ಅದರ ಮೇಲೆ ಒಂದು ಮಡಿಕೆಯನ್ನು ಇರಿಸಿ ಅದರ ಮೇಲೆ ಸದಸ್ಯರೊಬ್ಬರ ಫೋಟೋವನ್ನ ಹಾಕಿ ಯಾವ ವಿಚಾರಕ್ಕೆ ಅವರ ಮೇಲೆ ಕೋಪ ಇದೆ ಎಂಬುದನ್ನ ಹೇಳಿ ಆಮೇಲೆ ಆ ಮಡಿಕೆಯನ್ನು ಒಡಿಬೇಕು ಅಂತ ಟಾಸ್ಕ್ ನಿಯಮ. ಈ ಚಟುವಟಿಕೆ ಮನೆಯೊಳಗಿನ ಸಮತೋಲನವನ್ನ ಒಮ್ಮೆ ಕದಡೋದಂತೂ ಖಚಿತ. ಎಲ್ಲರೂ ಕೂಡ ಊಹಿಸುವಂತೆ ವಿನಯ್ ಸಂಗೀತ ಫೋಟೋವನ್ನ ಇಟ್ಟು ಮಡಿಕೆ ಒಡೆದಿದ್ದಾರೆ. ಸಂಗೀತ ಕೂಡ ವಿನಯ್ ಫೋಟೋವನ್ನ ಇರಿಸಿ ಮಡಿಕೆನ ಪುಡಿ ಪುಡಿ ಮಾಡಿದ್ದಾರೆ. ಆದ್ರೆ ಇದರ ನಡುವೆ ಇನ್ನೊಂದು ಶಾಕಿಂಗ್ ಆಯ್ಕೆ ನಡೆದಿದೆ. ಅದು ಕಾರ್ತಿಕ್ ಅವರದ್ದು. ಕಾರ್ತಿಕ್ ಮಡಿಕೆ ಮೇಲಿಟ್ಟಿದ್ದು ಸಂಗೀತ ಫೋಟೋವನ್ನ. ಸದಾಕಾಲ ನನ್ನ ಫ್ರೆಂಡ್ ಅಂತ ಹೇಳಿಕೊಂಡು ಬಂದಿದಂತಹ ಕಾರ್ತಿಕ್ ಹಲವು ಸಂದರ್ಭಗಳಲ್ಲಿ ಅವರ ಪರವಾಗಿ ಗಟ್ಟಿಯಾಗಿ ನಿಂತಿದ್ರು ಕೂಡ. ಆದರೆ ಹಿಂದಿನ ವಾರದಲ್ಲಿ ಪ್ರತಾಪ್ ಜೊತೆ ಮಾತನಾಡ್ತಾ ಕಾರ್ತಿಕ್ ಬಕೆಟ್ ಹಿಡಿತಾ ಇದ್ದಾರೆ ಅಂತ ಅನಿಸ್ತಾ ಇಲ್ವಾ ಹೀಗಂತ ಸಂಗೀತ ಹೇಳಿದ್ದು ಅವರಿಗೆ ನೋವುಂಟು ಮಾಡಿದೆ. ಹಾಗೆಯೇ ಕಾರ್ತಿಕ್ ಅವರಿಂದ ಸಂಗೀತರನ್ನ ಮೈನಸ್ ಮಾಡಿದ್ರೆ ಝೀರೋ ಬರ್ತದೆ ಅಂತ ಅಂದಿರೋದು ಅವರಿಗೆ ಅಸಮಾಧಾನ ಮೂಡಿಸಿದೆ. ಈ ಕಾರಣ ಕೊಟ್ಟು ಸಂಗೀತ ಫೋಟೋ ಇಟ್ಕೊಂಡು ಮಡಿಕೆ ಒಡೆದಿರುವಂತಹ ಕಾರ್ತಿಕ್ ನನ್ನಿಂದ ಸಂಗೀತರನ್ನ ಮೈನಸ್ ಮಾಡಿದೆ, ನಾನು ಝೀರೋ ಅನ್ನೋದನ್ನ ಪ್ರೂವ್ ಮಾಡಲಿ ಅಂತ ಸವಾಲ್ ಹಾಕಿದ್ರು. ಇದು ಮುಂದಿನ ವಾರದ ಟಾಸ್ಕ್ಗಳು ಇನ್ನಷ್ಟು ಟಫ್ ಆಗೋದ್ರ ಸೂಚನೆಯಂತೂ ಖಂಡಿತವಾಗಿ ನೀಡಿದೆ. ಮನೆಯ ಸಮತೋಲನಗಳು ಏರುಪೇರಾದಾಗ ಏನಾಗ್ತದೆ, ಯಾರು ಮುನ್ನೆಲೆಗೆ ಬರ್ತಾರೆ, ಯಾರು ಹಿನ್ನೆಲೆಗೆ ಸರಿತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ.